ಹಾಯ್ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. B C Halli Adishakti Huchamma ದೇವಿಯ ದನಗಳ ಜಾತ್ರೆನಲ್ಲಿದ್ದೀವಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಕ್ಯೂಟ್ ಆಗಿದೆ ಹಸುಗಳು. ಆ ಇನ್ನೂ ಹಾಲಲ್ಲಂತೆ, ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ, ಎಲ್ಲಿನವ್ರು ನೀವು?
ನಮಸ್ಕಾರ ಮೇಡಮ್. ನೇರ್ಲೆಕೆರೆ, ಶ್ರೀರಂಗಪಟ್ಟಣ ತಾಲೂಕು
ಹೌದಾ, ಹಸುಗಳು ನೋಡಕ್ಕೆ ತುಂಬಾ ಮುದ್ ಮುದ್ದಾಗಿದೆ, ತುಂಬಾ ಕ್ಯೂಟ್ ಆಗಿದೆ. ಎಲ್ಲಿ ತಗೊಂಡಿದ್ದು ಸರ್?
ಮೇಡಮ್. ಇದು ದೊಡ್ಡಾಲ್ಮರ ಹತ್ರ ಮೇಡಮ್, ಬೆಂಗಳೂರು ಹತ್ರ ಮೇಡಮ್. ಹಾಂ ಹಾಂ ಬೆಂಗಳೂರು ಹತ್ರ ದೊಡ್ಡಾಲ್ಮರ ತಗೊಬಂದೆ ಮೇಡಮ್.
ಬೆಂಗಳೂರು ಹತ್ರನಾ? ಹಾ
ನಾ ತಗೊಬಂದು ಒಂಬತ್ತು ತಿಂಗಳ ಮೇಲೆ ಇವತ್ತಿಗೆ ಎಷ್ಟು ಡೇಟು, ಒಂಬತ್ತು ತಿಂಗಳ ಮೇಲೆ ಇಪ್ಪತ್ತೆಂಟು ದಿನ ಆಯ್ತು ಮೇಡಮ್.
ಹಾ
ಹಾಂ, ಇನ್ನೂ ಅಲ್ಲಾಗಿಲ್ಲ ಮೇಡಮ್, ಅಲ್ಲಾಗಿಲ್ಲ.
ಹೌದಾ, ಓಕೆ. ಇನ್ನೂ ಅಲ್ಲಾಗಿಲ್ಲ ಅಂತ ಹೇಳಿದ್ರಲ್ಲ, ಸೊ ನೀವೇ ಇಟ್ಕೊಳ್ತೀರಾ ಈ ಹಸುಗಳನ್ನ?
ಹೌದು ಮೇಡಮ್, ಹೌದು ಮೇಡಮ್. ಇನ್ನೊಂದು ಎರಡು ವರ್ಷ ಕೊಡಲ್ಲ, ಇನ್ನೂ ಎರಡು ವರ್ಷ ಗಂಟ ಇರಲಿ ಅಂತ ನನ್ನ ಆಸೆ.
ಹೌದಾ, ಹಾ. ಸೊ ಗಂಟೆ ಬೇರೆ ಕಟ್ಟಿದ್ದಾರೆ, ತುಂಬಾ ಕ್ಯೂಟ್ ಕ್ಯೂಟ್ ಆಗಿದೆ. ಆ, ನೀವ್ ಎಲ್ಲಿನವರು ಸರ್?
ನಾವು ನೇರ್ಲೆಕೆರೆ ಮೇಡಮ್, ಇಲ್ಲಿ ಮಂಡ್ಯ ಶ್ರೀರಂಗಪಟ್ಟಣ ತಾಲೂಕು, ಅರಕೆರೆ ಹೋಬ್ಳಿ.
ಎಲ್ಲಿ ಬರುತ್ತದು? ಹಾ, ಹೌದಾ, ಓಕೆ.
ಹಾಂ
ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ, ಹಸುಗಳು ಮೇಂಟೆನೆನ್ಸ್ ಹೇಗಿದೆ?
ಮೇಡಮ್, ಮೇಂಟೆನೆನ್ಸ್ ಏನಿಲ್ಲ ಮೇಡಮ್.
ಹಾ
ಈಗ ಆಗ ಅಷ್ಟು ಖರ್ಚು ಮಾಡಿ ಮೇಯಿಸ್ಬೇಕು, ಇಷ್ಟು ಖರ್ಚು ಮಾಡಿ ಮೇಯಿಸ್ಬೇಕು ಅಂತ ಹೇಳಿ ಜನಗಳೆಲ್ಲ ಹೇಳಿ ಸುಮ್ಮನೆ ಹಳ್ಳಿಕಾರನ್ನ ಒಂದ್ ಲಕ್ಷ, ಮೂರ್ ಲಕ್ಷ, ನಾಲ್ಕು ಲಕ್ಷ ಅಂತ ಹೇಳಿ ಜನಗಳು ಕಟ್ಟದ ಅಷ್ಟೊಂದು ದುಡ್ಡು ಕೊಟ್ಟು ಕಟ್ಬೇಕಾ ಅನ್ಕೊಂಡು ಜನಗಳು ಯಾರು ದುಡ್ಡೆಲ್ಲ ಅಯ್ಯೋ ಅಷ್ಟೊಂದು ದುಡ್ಡು ಕೊಟ್ಟು ದನ ಕಟ್ಟಕ್ಕಾಗ ಅನ್ಕೊಂಡೆಲ್ಲ ಯೂತ್ ಎಲ್ಲ ಸುಮ್ಮನೆ ಅವ್ರ ಅಷ್ಟಕ್ಕೆ ಹೇಳ್ತಾ ಹೇಳ್ತಾ ಹೇಳ್ತಾರೆ ಜನಗಳು ದನ ಕಟ್ಟಂಗ್ ಮಾಡ್ತಾ ಇದಾರೆ ಅಷ್ಟೇ.
ಹ್ಮ್ ಹಾ ಹ್ಮ್ ಓಕೆ ಓಕೆ ಹಾ ಹಾ
ಏನಿಲ್ಲ ಮೇಡಮ್, ನೀವು ಕಟ್ಟಿ ಚಿಕ್ಕದ್ರಿಂದ ತಂದ್ ತಂದು ಸಾಕು. ನಾ ತಗೊಂಡ್ ಬರೀ ಎಂಬತ್ತೆಂಟು ಸಾವಿರ ಮೇಡಮ್. ಇವ್ ತಗೋ ಬಂದಾಗ ಎಂಬತ್ತೆಂಟು ಸಾವಿರ ಕೊಟ್ಕೊಂಡು ಸಾಕ್ಬೇಕು ಹೊರ್ತು ಸುಮ್ಮನೆ ಎರಡು ಲಕ್ಷ ಮೂರ್ ಲಕ್ಷ ಅಂತ ಹೇಳ್ತಾರೆ.
ಓಕೆ ಹಾ ಹ್ಮ್ ಓಕೆ.
ನನ್ಗೆ ಬಂದಾಗ ಬರೀ ಎಂಬತ್ತೆಂಟು ಸಾವಿರ ಚಿಕ್ಕದ್ರಲ್ಲಿ ತಗೊಂಡು.
ನೀವು ಹಸುಗಳನ್ನೇ ಸಾಕದಾ?
ಹೌದು ಮೇಡಮ್, ನಾನು ಓರ್ಗಳು ಇಷ್ಟ ಇಲ್ಲ, ಕಟ್ಸ ಕಟ್ಸ್ಕಡೆ ಆಲ್ಮೋಸ್ಟ್ ಹೆಂಗರ್ಗಳೇ ಜಾಸ್ತಿ ಸಾಕೋದು ನಾನು.
ಓಕೆ, ಸಾಕ್ತೀರಾ?
ಹಾ, ಎಲ್ಲ ತರ ಕಾಂಪಿಟೇಷನ್ಗೆ ಮೇಂಟೆನೆನ್ಸ್ ಇರುತ್ತೆ ಮೇಡಮ್.
ಓಕೆ. ಮೇಂಟೆನೆನ್ಸ್ ಕಡಿಮೆ ಇರುತ್ತೆ. ಹ್ಮ್
ಎಲ್ಲ ಟೈಮ್ ಮಾಡಲ್ಲ, ಒಂದ್ ತಿಂಗಳ ಒಂದ್ ಮೂರ್ ತಿಂಗಳ ಜಾತ್ರೆಯಿಂದ ಮೂರ್ ತಿಂಗಳ ಅಂದಾಗ ಡಿಸೆಂಬರ್ ಇಂದ ಸ್ಟಾರ್ಟ್ ಮಾಡ್ಕೋತೀವಿ ಮೇಡಮ್.
ಹ್ಮ್
ಡಿಸೆಂಬರ್ ಇಂದ ಸ್ಟಾರ್ಟ್ ಮಾಡಿದ್ರೆ ಒಂದ್ ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ ಡಿಸೆಂಬರ್ ಇಂದ ಮಾರ್ಚ್ ಗಂಟ ಮಾರ್ಚ್ ಗಂಟ ಡಿಸೆಂಬರ್ ಡಿಸೆಂಬರ್ ಇಂದ ಮಾರ್ಚ್ ಗಂಟ ಮೇಂಟೆನೆನ್ಸ್ ಸ್ವಲ್ಪ ಜಾಸ್ತಿನೇ ಇರುತ್ತೆ.
ಹ್ಮ್ ಹೌದಾ, ಓಕೆ. ಹ್ಮ್
ಇನ್ನು ಬಾಕಿ ಬಾಕಿ ಟೈಮಲ್ಲಿ ಗೇಯ್ಕತ್ತೀವಿ, ನಮ್ಮ ಹೊಲದ ಕೆಲಸಗಳಿಗೆ ಮಾಡ್ಕೋತೀವಿ, ಮನೆ ಇರ್ತೇವೆ ಮಾಮೂಲಿ ತಿನ್ಕಪ್ಪ ಅನ್ಕೊಂಡು.
ಹಾ ಓಕೆ ಹಾ
ಈ ಮೂರ್ ತಿಂಗಳಲ್ಲಿ ಮಾತ್ರ ಸ್ವಲ್ಪ ಮುತುವರ್ಜಿ ಮಾಡ್ಕೊಂಡು ಸ್ವಲ್ಪ ಖರ್ಚು ಇಂಟ್ರೆಸ್ಟ್ ಸ್ವಲ್ಪ ಜಾಸ್ತಿ ಆಗತ್ತೆ
ಹ್ಮ್ ಓಕೆ. ಹ್ಮ್ ಹ್ಮ್ ಸೊ ಈ ಜಾತ್ರೆಗೆ ಹಸುಗಳು ಜಾಸ್ತಿ ಬರುತ್ತೆ ಸರ್? ಒಂದ್ ನಿಮಿಷ, ಜಾತ್ರೆಗೆ ಹಸುಗಳು ಜಾಸ್ತಿ ಬರುತ್ತೆ?
ಮೇಡಮ್. ಸಿಹಿ ಹುಚ್ಚಮ್ಮನ ಜಾತ್ರೆ ಅಂದ್ರೆ ಮೇಡಮ್ ಹೆಣ್ಣಸಿಗೆ ಫೇಮಸ್.
ಹೌದಾ?
ಇಡೀ ಕರ್ನಾಟಕದಲ್ಲಿ ಅತಿ ಅತಿ ಹೆಚ್ಚು ಹೆಣ್ಣಸು ಸೇರೋದು ಸಿಹಳ್ಳಿ ಜಾತ್ರೆ.
ಹ್ಮ್ ಹೌದಾ, ಓಕೆ. ಹ್ಮ್
ಆದ್ರಿಂದ ಇಲ್ಲಿ ಹೆಣ್ಣಸಿಗೆ ಕಾಂಪಿಟೇಷನ್ ಇರಂಗ ಹೋರಿಗಳಿಗೂ ಕೂಡ ಕಾಂಪಿಟೇಷನ್ ಇರಲ್ಲ.
ಹೌದಾ?
ಹೆಣ್ಣಸುಗಳಲ್ಲಿ ನಾನಲ್ಲ ಇನ್ನೊಬ್ಬ, ಇನ್ನೊಬ್ಬಲ್ಲ ಇನ್ನೊಬ್ಬ ಅನ್ನೋ ರೀತಿ ಚೆನ್ನಾಗಿ ಸಾಕಿರ್ತಾರೆ ಮೇಡಮ್ ಹೆಣ್ಣಸುನಲ್ಲಿ.
ಹಾ ಹೌದಾ, ಓಕೆ.
ನಾನು ಐನಗುಡಿ ಕಾಂಪಿಟೇಷನ್ ಮಾಡಿದೆ, ಅಲ್ಲಿ ಫಸ್ಟ್ ಪ್ಲೇಸ್ ಆಯ್ತು.
ಹ್ಮ್ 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 ಹ್ಮ್
ಹೇಮಗಿರಿ ಕಾಂಪಿಟೇಷನ್ ಮಾಡಿದೆ, ಅಲ್ಲಿ ಸೆಕೆಂಡ್ ಪ್ಲೇಸ್ ಆಯ್ತು. ಬೇಬಿ ಕಾಂಪಿಟೇಷನ್ ಮಾಡಿದೆ, ಅಲ್ಲೇ ಪ್ರೈಸ್ ಆಗ್ಲಿಲ್ಲ. ಇಲ್ಲಿ ಸಿಹಳಿಗೆ ಹಾಕಿದ್ದೀನಿ, ನೋಡುವ ತಾಯಿ ದೇವ್ರದಿಂದ ಏನಾಗತ್ತೆ ಏನು ಅಂತ.
ಓಕೆ ಓಕೆ ಹಾ ಓಕೆ ಓಕೆ
ಹಾಲಲ್ಲಿ ಇನ್ನೂ ಎಲ್ಲ ಆಗಿಲ್ಲ ಮೇಡಮ್.
ಹ್ಮ್ ಚೆನ್ನಾಗಿದೆ.
ಹೌದು ಮೇಡಮ್, ಚೆನ್ನಾಗಿದೆ.
ಹ್ಮ್ ಓಕೆ, ಏನ್ ಕೊಡ್ತೀರಾ ಸರ್ ಫುಡ್ ಇದಕ್ಕೆ?
ಎಲ್ಲರೂ ಹಂಗೆ ಅಂತಾರೆ. ಏನಿಲ್ಲ ಮೇಡಮ್, ರವೆ ಬುಸ ಅಂತ ಬರುತ್ತೆ, ಅದೇ ಗೋಧಿ ಬುಸ ಗೋಧಿ ಬುಸ ಅಂತ ಬರುತ್ತೆ, ಎಲೆ ಬುಸ ಅಂತ.
ಹಾ ಹಾ ಹ್ಮ್
ಅದು ಜೊತೆಗೆ ಸ್ವಲ್ಪ ರವೆ ಹಾಕ್ತೀವಿ.
ಹ್ಮ್
ಮಾಮೂಲಿ ಹಾಲು ಟೈಮಲ್ಲಿ ಮೂರು ತಿಂಗಳಾಗ ಹಾಲು ಹಾಕ್ತೀವಿ ಮೇಡಮ್ ಅಷ್ಟೆ.
ಹ್ಮ್ ಹೌದಾ?
ಹಾಂ,
ಓಕೆ. ಸೊ ಇದೇ ರೀತಿ ಆ, ಚೆನ್ನಾಗಿ ಸಾಕೊಂಡು ಮುಂದುವರ್ಸ್ಕೊಂಡು ಹೋಗಿ ಸರ್. ಜಾತ್ರೆ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಓಕೆ, thank you. jatre ಬಗ್ಗೆ ಮೇಡಮ್ ಹೇಳಕ್ಕೆ ಎರಡು ಮಾತು ಸಾಲದು ಮೇಡಮ್ ಈ jatre ಬಗ್ಗೆ.
ಹಾ ಓಕೆ.
ಯಾಕೆಂದ್ರೆ ಅಷ್ಟು ಪ್ರ ನಮ್ಮ ತಾತನ ಕಾಲದಿಂದ jatre ನಡ್ಕೊಂಡ್ ಬಂದಿರೋ jatre ಇದು.
ಹ್ಮ್ ಹಾ ಹಾ ಓಕೆ.
ನಮ್ಮ ಕಾಡಲ್ಲಿ ಹೆಸರು ಮಾಡಿದಂತ jatre ಇದು. ಈ jatre ನಮ್ ಕೈಲಿ ಹೇಳಕ್ಕಾಗಲ್ಲ, ನಮ್ ಅಷ್ಟು ನೋಡಿಲ್ಲ ನಾವು.
ಹಾ
ಈಗ ಒಂದು ಹತ್ತು ವರ್ಷದಿಂದ ಏನೋ ನಮಗೂ ಈ jatre ಹುಚ್ಚು ಬಂದದ್ದು.
ಹ್ಮ್
ಅದಕ್ಕೂ ಮುಂದೆ ನಮ್ಕಿನ್ನ ಹಿರಿಯರು ಅವರ ಅವರೆಲ್ಲ ಕೇಳ್ಬೇಕು ಮೇಡಮ್ ಇದ್ರ ಬಗ್ಗೆ, ಈ jatre ಬಗ್ಗೆ.
ಓಕೆ,
ಈಗಂತೂ jatre ಇಡೀ ಸುತ್ತಮುತ್ತ ಕರ್ನಾಟಕದಲ್ಲಿ ಇಂಥ jatre ಎಲ್ಲೂ ನೋಡಕ್ಕಾಗಲ್ಲ ಮೇಡಮ್.
ನೋಡಕ್ಕಾಗಲ್ಲ.
ಹ್ಮ್
ಹಾ ಓಕೆ. ಹ್ಮ್ ಹ್ಮ್
ಈ ಎರಡು ವರ್ಷ ಎರಡು ವರ್ಷ ಬಾರಿಗಿಲ್ಲ ಮೇಡಮ್. ಈ ಸಲ ಅಂತೂ ತುಂಬಾ ದನಗಳು ಸೇರಿದೆ ಮೇಡಮ್, ಸಿಕ್ಕ ತುಂಬಾ ಜನಗಳು ಸೇರಿದೆ.
ಹಾ ಹೌದಾ? ಹ್ಮ್ ಹ್ಮ್
ಒಂದಕ್ಕಿಂತ ಒಂದು ದನ ಮೀರಿಸುವಂತ ದನಗಳು ಕಾಂಪಿಟೇಷನ್ ಮಾಡಿದ್ವಿ.
ಹ್ಮ್ thank you.
ನೀವು ನಾಳೆ ನಾಳಿದ್ದು ಇರ್ಬೇಕು ಮೇಡಮ್ ನೋಡಿ, ದನಗಳ ಎಲ್ಲ ಒಂದೇ ಸೇರ್ತೇವೆ ಸೆಲೆಕ್ಷನ್ಗೆ.
ಹ್ಮ್ ಹ್ಮ್
ಅಲ್ಲಿ ಬೋ ಒಂದಕ್ಕಿಂತ ಒಂದು ಚೆನ್ನಾಗಿರ್ತದೆ ಮೇಡಮ್.
ಸೊ ಈ ಒಂದು ಜಾತ್ರೆಯಲ್ಲಿ ದೇವಿಯ ಒಂದು ಮಹತ್ವ ಜಾಸ್ತಿ ಇದೆ. ಸೊ ಹಾಗಾಗಿ ಹೆಣ್ಣು ಹಸುಗಳು ಜಾಸ್ತಿ ಸೇರುತ್ತೆ ಹೋರಿಗಳಿಗಿಂತ, ಹೆಣ್ಣು ಹಸುಗಳ ಒಂದು ಕಾಂಪಿಟೇಷನ್ ಜಾಸ್ತಿ ಇರುತ್ತೆ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಇವರು ಜಾಸ್ತಿ ಹೆಣ್ಣು ಹಸನ್ನೇ ಸಾಕೋದು ಅಂತಾನು ಕೂಡ ಹೇಳ್ತಾ ಇದ್ದಾರೆ. Thank you so much sir.
Okay madam, okay okay.
Thank you sir. ನಿಮ್ಮ ಹೆಸರು?
ಸರ್ ಮೇಡಮ್ ನಮ್ಮ ಹೆಸರು ಸ್ವಾಮಿ ಅಂತ, ಸ್ವಾಮಿ ಅಂತ ಮೇಡಮ್ ನಮ್ಮ ಹೆಸರು.
ಜೋರಾಗಿ ಮಾತಾಡಿ. ಓಕೆ. ಹಾ
ಇವು ನಮ್ಮ ಅಣ್ಣವರು ನೇರಳೆಕೆರೆ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ ಅವರು.
ಹ್ಮ್ ಹ್ಮ್ ಹೇಳಿ ನಿಮ್ಮ ಹಸುಗಳ ಬಗ್ಗೆ ಹೇಳಿ.
ಮೇಡಮ್ ಬಾಯ್ಗುಡಿ ಇವು ಇವು ಎಲ್ಲ ಸೆಲೆಕ್ಷನ್ ಇದರಲ್ಲೂ ಕಾಂಪಿಟೇಷನ್ ಎಲ್ಲ ಭಾಗವಹಿಸ್ತವೆ.
ಓಕೆ,
ಪ್ರತಿ ವರ್ಷದಲ್ಲೂ ಯಾವ್ದಾದ್ರು ಒಂದು ಪ್ರೈಸ್ ಆದಾಯ ಆಯ್ತದೆ ಮೇಡಮ್ ಅವರಲ್ಲಿ.
ಹಾಗೆ ಆಗತ್ತೆ. ಓಕೆ. ಹ್ಮ್
ಏನ್ ಮಾಮೂಲಿ ಜಾತ್ರೆ ಟೈಮಲ್ಲಿ ಮಾತ್ರ ಚೆನ್ನಾಗಿ ಒಂದು ಸ್ವಲ್ಪ ನೋಡ್ಕೊತೀವಿ ಇಂಟ್ರೆಸ್ಟ್ ಕೊಟ್ಟು ಮೇಡಮ್.
ಹಾ ಎಲ್ಲಿ ತಗೊಂಡ್ ಬಂದಿದ್ದೀ ಹಸುಗಳನ್ನ?
ಇಲ್ಲೇ ನಮ್ಮ ಅಣ್ಣವ್ರು ಇವರೇ ಕೂಟ ಮಾಡಿರೋದು ವರದರಾಜ ಅಂತ ಈಗ ಹೇಳಿದ್ರಲ್ಲ, ಈಗ ಹಾಲಲ್ಲಿ ಕರುಗಳು.
ಹೌದಾ? ಓಕೆ, ಹೊಸದಾಗಿ ಮಾಡ್ಸಿದೀರಾ ಅನ್ಸುತ್ತಲ್ಲ?
ಹಾ ಹೌದಾ ಮೇಡಮ್, ಮಾಡ್ಸತ್ತೆ ಹೊಸ jatre ಮುಡುಕ್ತಾರೆ ಹೋಗ್ಬೇಕಾರೆ ಇಲ್ಲೇ ಪಕ್ಕದವ್ರು ಕೊಟ್ಟಿರೋ ಬಳ್ಳೆಕೆರೆ ಅಂತ, ಅಲ್ಲಿ ಅವ್ರ ಹತ್ರನೇ ಹೋಗಿ ಪುನಃ ಇನ್ನೊಬ್ರು ನಮ್ಮ ಅಣ್ಣವ್ರಿಗೆ ಅವ್ರ ಹತ್ರ ಕೊಟ್ಟಿದ್ರು.
ಓಕೆ ಓಕೆ. ಹ್ಮ್
ಪುನಃ ಈಗ ಶ್ರೀನಿವಾಸನವರು ನಮ್ಮ ಅಣ್ಣವ್ರು ಅವ್ರ ಹಿಡ್ಕೊಂಡವ್ರು ಮೇಡಮ್.
ಓಕೆ. ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ ಮೇಡಮ್, ಎಲ್ಲದರಲ್ಲೂ ಚೆನ್ನಾಗಿದೆ, ಗುಣಮಾನ ಎಲ್ಲ ಚೆನ್ನಾಗೈತೆ.
ಹಾ, ಏನ್ ಬೆಲೆ ಇದ್ರದ್ದು?
ಬೆಲೆ ಇದೆ ಮೇಡಮ್ ಮೂರು ಲಕ್ಷ ಇವಾಗ ತಗೊಂಡಿದ್ದು, ಮೂರು ಲಕ್ಷ ಮೇಡಮ್.
ಮೂರ್ ಲಕ್ಷ ತಗೊಂಡಿರೋದ್ ನೀವು?
ಇವಾಗ ತಗೊಂಡಿರೋದು ಮೂರು ಲಕ್ಷ ಮೇಡಮ್.
ಮೂರ್ ಲಕ್ಷ ತಗೊಂಡಿದ್ದೀರಾ?
ಹೌದು ಮೇಡಮ್.
ಓಕೆ ಓಕೆ.
ಅವು ಎರಡು ವರ್ಷ ಒಂದೇ ಮನೇಲಿದ್ದು, ಇವಾಗ ಪುನಃ ಮತ್ತೆ ನಮಗೆ ಬೇಕು ಅಂತ ಅಂದ್ಬಿಟ್ಟು ನಮ್ಮ ಅಣ್ಣವ್ರು ತಗೊಂಡವ್ರೆ ಮೇಡಮ್.
ಹ್ಮ್ ಹೌದಾ? ಓಕೆ. ಸೊ ಮೂರ್ ಲಕ್ಷ ಅಂತ ಈ ಎತ್ತುಗಳು ಅಂದ್ರೆ ಈಗ ಆ ಕಡೆಗ್ ಬಂದಿದೆ, ಬಾಯಿಗೂಡಿದೆ ಅಂತ ಹೇಳ್ತಾ ಇದಾರೆ. ಆ ಏನ್ ಹೇಳಕ್ ಇಷ್ಟಪಡ್ತೀರಾ jatre ಬಗ್ಗೆ?
ಏನಿಲ್ಲ ಮೇಡಮ್, jatre ಎಲ್ಲಕ್ಕಿಂತ ಈಗ ಈ ವರ್ಷ ತುಂಬಾ ಅದ್ದೂರಿಯಾಗಿ ಸೇರಿದೆ.
ಹಾ,
ಎಲ್ಲ ಈ ತಾಯಿ ಮಹಿಮೆಯಿಂದ ಚೆನ್ನಾಗಿ ನಡೀತಿದೆ ಮೇಡಮ್. ಇಲ್ಲಿ ಕಾಂಪಿಟೇಷನ್ ಐತೆ ಒಟ್ಟಿನಲ್ಲಿ, ನೋಡೋದ ಸೆಲೆಕ್ಷನ್ ಯಾರು ಇರ್ತದೆ.
ಚೆನ್ನಾಗಿ ನಡೀತಾ ಇದೆ. ಹೌದು. ಹ್ಮ್ ಹೌದಾ? Okay, thank you so much.
ಸರಿ madam.
Thank you.